ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಾನು ಇವಾಗ ಇರ್ತಕ್ಕಂಥದ್ದು ಗೋವಾದ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ರಾಯ್ಕರ್ ಕುಲಾವಿಗಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ಆಗಿರ್ತಕ್ಕಂಥ ಶ್ರೀ ರಾಯೇಶ್ವರ ಕಾಮಾಕ್ಷಿ ದೇವಸ್ಥಾನದಲ್ಲಿ. ನೀವು ನೋಡ್ತಾ ಇದ್ದೀರಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಶಿವರಾತ್ರಿಯ ಮೂರನೇ ದಿವಸ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಸಂಜೆ ಹೊತ್ತಲ್ಲಿ ದಿವಜ ಪೂಜೆ ಅಂತ ಹೇಳಿ ಮಾಡ್ತಾರೆ. ದಿವಜ ಪೂಜೆ ಅಂತ ಹೇಳಿದ್ರೆ ಮದುವೆ ಆಗಿರ್ತಕ್ಕಂಥ ಅಷ್ಟು ಜನ ತಮ್ಮ ಪತಿಯರ ಜೊತೆ ಈ ಒಂದು ಕಾಯ ರಾಯೇಶ್ವರ ಕಾಮಾಕ್ಷಿ ದೇವಸ್ಥಾನಕ್ಕೆ ದರ್ಶನವನ್ನ ಮಾಡ್ಲಿಕ್ಕೆ ಬರ್ತಾರೆ. ಅದರಲ್ಲೂ ಕೂಡ ಅಪ್ಪಟ ಭಾರತೀಯ ನಾರಿಯರ ರೀತಿಯಲ್ಲಿ ಮಹಾರಾಷ್ಟ್ರದ ಸೀರೆ ಒಂದು ರೀತಿಯಲ್ಲಿ ಕಚ್ಚೆ ಪಂಚೆಯನ್ನು ಉಟ್ಕೊಂಡು, ಮೂಗಿಗೆ ನತ್ತನ್ನ ಹಾಕೊಂಡು, ತಲೆಗೆ ದುರ್ಬನ್ನ ಕಟ್ಕೊಂಡು, ಕೈಯಲ್ಲಿ ದೀಪವನ್ನ ಇಟ್ಕೊಂಡು ಆ ಮಹಿಳೆಯರು ಕಳೆದ ನಾಲ್ಕೈದು ಗಂಟೆಗಳಿಂದ ಇಲ್ಲಿ ನೀವು ದರ್ಶನವನ್ನ ಮಾಡ್ತಾ ಇರೋದನ್ನ ನೋಡ್ಬೋದು. ಬಹುಶಃ ಇದಕ್ಕೆ ಹೇಳೋದು ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಹೇಳಿ. ನೋಡ್ತಾ ಇದ್ರಿ, ಎಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ದೃಶ್ಯಾವಳಿಗಳನ್ನ ನಾವಿಲ್ಲಿ ತೋರ್ಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಬಹುಶಃ ನಮ್ಮ ಪುಣ್ಯ ಅಂತ ಅನ್ಸುತ್ತೆ, ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಕೃತಿ ಭಾರತದಲ್ಲಿದೆ. ಇಂಥ ಭಾರತದಲ್ಲಿ ನಾವಿದೀವಿ ಅಂತ ಹೇಳೋದಕ್ಕೆ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಸೊ ನೋಡ್ತಾ ಇದ್ದೀರಿ, ತಮ್ಮ ತಮ್ಮ ಗಂಡಂದಿರ ಜೊತೆಗೆ ಕೆಲವೊಬ್ರು ಹಾಗೇನೆ ಒಬ್ಬಂಟಿಯಾಗಿ ಅವರ ಒಂದು ದೇವರ ದರ್ಶನವನ್ನ ಮಾಡ್ಲಿಕ್ಕೆ ಇಲ್ಲಿ ಸರದಿ ಸಾಲಿನಲ್ಲಿ ಕಾಯ್ತಾ ಇದ್ದಾರೆ. ಕಳೆದ ನಾಲ್ಕೈದು ಗಂಟೆಗಳಿಂದ ಇದು ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ. ಸೊ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದೃಶ್ಯಾವಳಿಗಳನ್ನ ನಾನು ನಿಮ್ಗೋಸ್ಕರ ಸೆರೆ ಹಿಡಿದು ತೋರಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಬಹುಶಃ ಇದು ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ.